Hi friends, welcome to my channel. ಇದು ರವಿವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೀದರ್ನಲ್ಲಿ ವೆಟರ್ನರಿ ಕಾಲೇಜಿನಲ್ಲಿ ಪಶುಮೇಳ ನಡೆದಿದ್ದರಿಂದ ನಾವು ಕೂಡ ಹೋಗಿದ್ವಿ. ಇದು ಮೂರನೇ ದಿವಸ, ಲಾಸ್ಟ್ ಡೇ ಆಗಿತ್ತು. ನಮಗೆ ಮೊದಲೇ ಗೊತ್ತಿದ್ದರೆ ಮೊದಲೇ ಹೋಗ್ತಿದ್ದೆ ನಾನು, ಆದರೆ ಗೊತ್ತಾಗಲಿಲ್ಲ, ಹಾಗಾಗಿ ಲಾಸ್ಟಲ್ಲಿ ಹೋಗಿದ್ದೀನಿ. ಆದರೂ ಇಲ್ಲಿ ನೀವು ಫಿಶಸನ್ನು ನೋಡ್ಬೋದು, ಮೀನುಗಳನ್ನು. ಎಷ್ಟು ವೆರೈಟೀಸ್ ಅಂತಂದರೆ ನಾವು ನೋಡಿರೋದೇ ಇಲ್ಲ. ಹಾಗಾಗಿ ಯಾರಾದರೂ ನೀವು ಕೂಡ ಬರೋದು ಮಿಸ್ ಮಾಡಿಕೊಂಡ್ರೆ ಈ ಮೂಲಕ ನೀವು ಕೂಡ ನೋಡ್ಬೋದು ಅಂತಂದ್ಬಿಟ್ಟು ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರ್ಯಾರೆಲ್ಲ ನೀವು ಬೀದರಲ್ಲಿರೋರು ಈ ಪಶು ಮೇಳಕ್ಕೆ ಬಂದಿದ್ದೀರಾ ಅಂತ ಅನ್ನೋದು ಕಮೆಂಟ್ ಮೂಲಕ ನಿಮ್ಮ ಹೆಸರು ಹಾಗೆ ನಿಮ್ಮ ಊರನ್ನು ತಿಳಿಸ್ಬಹುದು ನನಗೆ, ನನಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ದೊಡ್ಡದಾಗುತ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟೊಂದು ಮೀನುಗಳಿವೆ ಅಂತ. ಈ ಮೀನುಗಳದ್ದೇ ಒಂದು ಸೆಕ್ಷನ್ ಇತ್ತು ಸಪ್ರೇಟಾಗಿ. ಒಂದು ದೊಡ್ಡ ಏನು ಟೆಂಟ್ ಏನು ಹಾಕಿದ್ರಲ್ವ, ಅದರಲ್ಲಿ ಒಂದು ಸೆಕ್ಷನ್ ಫುಲ್ಲು ಮೀನುಗಳನ್ನೇ ಇಟ್ಟಿದ್ರು. ನೋಡಿ ಇಲ್ಲಿ ಎಷ್ಟೊಂದು ವೆರೈಟಿಗಳನ್ನು ನಾವು ಇಲ್ಲಿ ಮೀನುಗಳನ್ನು ನೋಡಬಹುದು. ನಾನು ಇಷ್ಟೊಂದು ಮೊದಲು ನೋಡಿರಲಿಲ್ಲ. ಹಾಗೆ ಪಶು ಮೇಳ ಯಾವಾಗಲೂ ಬಂದಾಗ ಹೋಗಿ ನೋಡ್ತೀವಿ. ಈ ಸಲ ಕೂಡ ಹೋಗಿದ್ದೀವಿ. ಆದರೆ ಫಸ್ಟ್ ಡೇ ಅಥವಾ ಸೆಕೆಂಡ್ ಡೇ ಅಂದರೆ ಫಸ್ಟ್ ಡೇ ಕೂಡ ಎಲ್ಲ ಅರೇಂಜ್ ಮಾಡ್ತಾ ಇರ್ತಾರೆ, ಸೆಕೆಂಡ್ ಡೇ ಹೋಗೋದು ಒಳ್ಳೆಯದು. ಆದರೆ ನಾವು ಲಾಸ್ಟ್ ಡೇ ಹೋಗಿದ್ವಿ. ಸೆಕೆಂಡ್ ಡೇ ಹೋಗಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು ನನಗೆ. ಹೆಚ್ಚಾನು ಹೆಚ್ಚು ಇಲ್ಲಿ ಜಾನುವಾರುಗಳನ್ನು ನೋಡೋದಕ್ಕಾಗಲಿಲ್ಲ ನಮಗೆ, ಬೇರೆ ಎಲ್ಲ ಇತ್ತು. ಆದರೆ ಸ್ವಲ್ಪ ಸ್ಟಾಲ್ಗಳನ್ನು ತೆಗಿತಾ ಇದ್ದರು ನಾವು ಹೋದಾಗ. ನಾವು ಮೂರು ಮೂರುವರೆ ಗಂಟೆ ಸುಮಾರು ಹೋಗಿದ್ವಿ. ಅವಾಗೆಲ್ಲ ಸ್ವಲ್ಪ ತೆಗಿತಾ ಇದ್ದರು. ಏನಿತ್ತು ಅದನ್ನು ನೋಡಿಕೊಂಡು ಬಂದ್ವಿ ನಾವು, ಚೆನ್ನಾಗಿತ್ತು. ಹಾಗೆ ಇದನ್ನು ಅವರು ಯಾರು ಆರ್ಗನೈಸ್ ಮಾಡ್ತಾರೆ ಅಲ್ವಾ, ಅವರು ತುಂಬಾ ಕಷ್ಟಪಟ್ಟು ಹಾಗೆ ನಾವು ಮಾಡಿದ್ದನ್ನು ಜನರು ಇಷ್ಟಪಡಬೇಕು ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ನಾವು ಈ ಥರ ಯಾವುದಾದ್ರೂ ಪಶು ಮೇಳ ಆಗಿರಲಿ, ಈ ಥರ ಯಾವುದೇ ಒಂದು ಇಂಡಿಯನ್ ಕ್ರಾಫ್ಟ್ ಅಂತ ಕೂಡ ಬರುತ್ತೆ ಅಲ್ವಾ ಬೀದರಲ್ಲಿ, ಈ ಥರ ಯಾವುದೇ ಒಂದು ಬಂದಾಗ ನಾವು ಕೂಡ ಹೋಗಿ ನೋಡಿದ್ರೆ ಅವರಿಗೂ ಖುಷಿ ಆಗುತ್ತೆ, ಇಷ್ಟು ಜನ ಬಂದಿದ್ದರು ನೋಡೋದಕ್ಕೆ ಅಂತ ಅಂದ್ಬಿಟ್ಟು.
ಹಾಗಾಗಿ ಏನಾದರೂ ಬಂದಾಗ ಹೋಗಿ ನೋಡೋದು ಒಳ್ಳೆಯದು. ಹಾಗೆ ಒಂದು ನಮ್ಮ ಮಕ್ಕಳಿಗೆ ಫೋನಿಂದ ದೂರ ಇಡೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ನಾವು ಸಂಡೇ ಹೋಗಿರೋದ್ರಿಂದ ಸ್ಕೂಲ್ ಕೂಡ ಇರಲಿಲ್ಲ. ಹಾಗಾಗಿ ಮನೆಯಲ್ಲೇ ಇದ್ದರೆ ಮಕ್ಕಳು ಏನು ಮಾಡ್ತಾರೆ, ಫೋನನ್ನೇ ನೋಡ್ತಾರೆ ಅಲ್ವಾ. ನಾವು ಏನೇ ಹೇಳಿ ಫೋನನ್ನು ತಗೊಂಡ್ರೂ ಕೂಡ ಮತ್ತೆ ಕೆಲ ಹೊತ್ತಿನ ನಂತರ ಅಂದರೆ ಒಂದು ಐದು ನಿಮಿಷ ಅಥವಾ ಒಂದು ಹತ್ತು ನಿಮಿಷ ಅವರು ಸುಮ್ಮನೆ ಇರ್ಬೋದು. ಆದರೆ ಫೋನ್ ಕೊಡಲಿಲ್ಲ ಅಂತಂದರೆ ನಾವು ಏನು ಮಾಡಬೇಕು ಅಂತ ನಮಗೆ ಕೇಳ್ತಾರೆ ಅವರು. ಇವಾಗ ಆಪ್ಷನ್ ಇಲ್ಲ, ನಮಗೂ ಕೂಡ ಬೇರೆ ಕೆಲಸ ಇರುತ್ತೆ. ಹಾಗೆ ನಾವು ಕೂಡ ಹೆಚ್ಚಾನೆಚ್ಚು ಫೋನನ್ನೇ ಬಳಸ್ತಾ ಇರ್ತೀವಿ ಅಲ್ವಾ. ಹಾಗಾಗಿ ಅವರನ್ನು ಫೋನಿಂದ ಸ್ವಲ್ಪ ದೂರ ಇಡೋದು ಕಷ್ಟನೇ ಆಗ್ತಾ ಇದೆ. ಇಲ್ಲಿ ಮೀನುಗಳನ್ನು ಕೂಡ ಇಲ್ಲಿ ಅವರು ಕೊಡ್ತಾಯಿದ್ರು ಖರೀದಿ. ಒಂದೊಂದು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು, ನೂರ ಐವತ್ತು ನೋಡಿ ನೋಡಿ ಅಲ್ಲಿ ರೇಟ್ಗಳಿದ್ವು. ಹಾಗಾಗಿ ಯಾರ್ಯಾರಿಗೋ ಇಷ್ಟನೋ ಮನೆಯಲ್ಲಿ ಸಾಕೋದು ಅವರು ಒಯ್ತಾ ಇದ್ದರು. ಇಲ್ಲಿ ನೋಡ್ತಾ ಇದ್ದೀರಾ ನೀವು. ನಾನು ಕೂಡ ಅಲ್ಲಿಂದ ಏನೇನು ತಂದಿದ್ದೀನಿ ಅಂತ ನಿಮ್ಮ ಜೊತೆ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹೋದ ಸಲ ಕೂಡ ನಾನು ಸ್ವಲ್ಪ ಐಟಮ್ಗಳನ್ನು ತಂದಿದ್ದೆ, ಇಷ್ಟ ಆಗಿತ್ತು, ರಾಗಿ ಹಪ್ಪಳ ಈ ಥರ. ಈ ಸಲ ಕೂಡ ಕೆಲವೊಂದು ಐಟಮ್ಸ್ಗಳನ್ನು ತಂದಿದ್ದೀನಿ, ಸ್ವಲ್ಪನೇ ಐಟಮ್ಸ್ಗಳನ್ನು ತಂದಿದ್ದೀನಿ. ಅವುಗಳನ್ನು ನಿಮ್ಮ ಜೊತೆ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೀವು ಏನೇನು ತಂದಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಏನಾದರೂ ನೀವು ತಂದಿರೋದ್ರಲ್ಲಿ ಮನೆಗೆ ತಂದ ಮೇಲೆ ನಿಮಗೆ ಇಷ್ಟ ಆಗಿದೆ ಅಥವಾ ಇಲ್ಲ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿದ್ರೆ ಮತ್ತೆ ಮುಂದೆ ಆ ಕಮೆಂಟು ನೀವು ಎಷ್ಟು ವರ್ಷ ಆದರೂ ಕೂಡ ಹಾಗೆ ಇರುತ್ತೆ. ಹಾಗಾಗಿ ಮುಂದಿನ ಯಾವಾಗಲೂ ಕೂಡ ಪಶುಮೇಳ ಮಾಡಿದಾಗ ಹೋದರೆ ಯಾರು ಕಮೆಂಟ್ ನೋಡಿರ್ತಾರೆ ಅಲ್ವಾ, ಅವರಿಗೆ ಆ ಐಟಮನ್ನು ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಕಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೀನುಗಳನ್ನು ನೋಡ್ತಾ ಹೋಗಿ. ಆದಷ್ಟು ನಾನು ವೀಡಿಯೋನ ಮಾಡಿಕೊಂಡಿದ್ದೀನಿ, ನೋಡಬಹುದು. ಹಾಗೆ ನೀವು ಇಲ್ಲಿ ತನಕ ವೀಡಿಯೋನ ನೋಡಿದ್ದೀರಾ ಅಂತಂದರೆ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಮುಂದೆ ವಿಡಿಯೋನ ನೀವು ನೋಡ್ಬೋದು. ಯಾಕೆ ಅಂತಂದರೆ ಲಾಸ್ಟ್ ತನಕ ವಿಡಿಯೋನ ನೋಡಿ ನಿಮಗೆ ಲೈಕ್ ಮಾಡೋದು ಮರ್ತು ಹೋಗುತ್ತೆ. ಹಾಗಾಗಿ ನೀವು ವಿಡಿಯೋನ ಲೈಕ್ ಮಾಡಬಹುದು. ನಾವು ಈ ಮೀನುಗಳ ಎಲ್ಲ ಹೆಸರುಗಳನ್ನು ಕೊಟ್ಟಿದ್ದರು, ಆದರೆ ಅಷ್ಟೆಲ್ಲ ಹೆಸರುಗಳನ್ನು ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಹಾಗೆ ಟೈಮ್ ಕೂಡ, ಸಮಯ ಅಂದರೆ ವಿಡಿಯೋ ಕೂಡ ತುಂಬ ದೊಡ್ಡದಾಗುತ್ತೆ ಎಲ್ಲ ಹೇಳ್ತಾ ಹೋದರೆ. ಹಾಗಾಗಿ ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ಅಷ್ಟೇ, ಎಲ್ಲದರ ಹೆಸರುಗಳನ್ನು ಹೇಳ್ತಾ ಇಲ್ಲ ನಾನು.
ಇಲ್ಲಿ ಮೀನಿನ ಸೆಕ್ಷನ್ ಮುಗ್ದಿದೆ. ಅದಾದ ನಂತರ ಮುಂದೆ ಹೋದರೆ, ಅಂದರೆ ಅದರಿಂದ ಹೊರಗಡೆ ಬಂದು ಮತ್ತೆ ಮುಂದೆ ಹೋದರೆ ಬ್ಯಾಗ್ಗಳಿದ್ವು ಇಲ್ಲಿ. ಬ್ಯಾಗ್ಗಳಾದ ನಂತರ ಇಲ್ಲಿ ರಾಗಿಯಿಂದ ಮಾಡಿದ ಐಟಮ್ಸ್ಗಳು ಅಂದರೆ ಹಪ್ಪಳ, ಹಾಗೆ ಈ ಪಾಪಡ್ ಅಂತ ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ವಿ ಅಲ್ವಾ, ಆ ಥರ ಕೂಡ ಮಾಡಿದ್ದು ಇಲ್ಲಿ ಇದ್ವು. ಇಲ್ಲಿ ಮೂರು ಪ್ಯಾಕೆಟ್ ನೂರು ರೂಪಾಯಿ ಅಂತ ಹೇಳ್ತಾಯಿದ್ರು. ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಚಾಪರನ್ನು ತೋರಿಸ್ತಾ ಇದ್ದರು. ಆ ಚಾಪರು ಎರಡು ನೂರ ಐವತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಇದನ್ನು ನೀವೇ ಕೇಳಿಸ್ಕೊಳ್ಳಿ.
ಹಾಂ, ಹೆಂಗೆ ಯೂಸ್ ಮಾಡ್ಬೇಕು?
ಸ್ಪ್ರೇ ಅದ. ಸ್ಪ್ರೇ ಅದ.
ಫುಡ್ ಫುಡ್ಡಿಗೆ ಅದು ಏನಾಗಲ್ಲ ಹೆಂಗೆ?
Hundred rupees. छिपकली है, है, मच्छर है, सब सेम नहीं, सब अलग अलग। कौन सा होना आपको बताओ। ये छिपकली का, कॉकरोच का, मस्कोटा, चिपक चूहे का, सब घर में डालो, रात को डालो, सुबह खत्म।
किचन में वो फूड को प्रॉब्लम नहीं होता?
दो दिन डालो, छह महीना काम करता हूँ। बार बार इस्तेमाल करने की जरूरत नहीं। एक बार डालो, सुबह डालो, शाम को खत्म, शाम को डालो, सुबह खत्म।
नहीं, किचन किचन में फूड को प्रॉब्लम नहीं होता कुछ?
कौन सा चाहिए आपको? हर हर अलग अलग प्रोडक्ट है।
हाँ हाँ, अलग रूम।
कौन सा प्रोडक्ट चाहिए? कॉकरोच। ये कॉकरोच का कैप निकाल दो, अपने कोने कोने में दीवार पे स्प्रे करके छोड़ दो।
कॉकरोच के लिए। हम्म हम्म।
दो दिन, छह महीना काम करता है, आपको बार बार इस्तेमाल करने की जरूरत नहीं। रात को डालो, सुबह खत्म। Hundred rupees. ये छिपकली के लिए जस्ट कैप निकाल के विंडो कॉर्नर, डोर कॉर्नर, खिड़की के पास दो दिन स्प्रे करो, छह महीना काम करता।
ಹಾಕ್ಬಿಟ್ಟ ಇವಿ ಇಂಡಸ್ಟ್ರಿಯಲ್ ಓನ್ದೊಳಗ ರೋಸ್ಟಿಂಗ್ ಇದೆ.
ಹಾಗೆ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಅಗಸೆ ಬೀಜನ ತೋರಿಸ್ತಾ ಇದ್ರು. ಇದನ್ನು ನಾವು ಮನೆಯಲ್ಲಿ ಚಟ್ನಿ ಪುಡಿ ಮಾಡ್ತೀವಿ ಅಲ್ವಾ, ಅದಲ್ವಂತೆ. ಇದು ಊಟ ಆದ ನಂತರ ಸೋಪು ಯಾವ ಥರ ತಿಂತೀವೋ ಅದು ಆ ಥರ ತಿನ್ಬಹುದಂತೆ. ಅದಾದ ನಂತರ ಇಲ್ಲಿ ಕರ್ಚೀಪನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಕಲರ್ದೇನಿದೆ ಅಲ್ವಾ, ಇದು ಮೂವತ್ತು ರೂಪಾಯಿಗೊಂದು ಅಂತ ಹೇಳ್ತಾ ಇದ್ರು. ಸಾಫ್ಟ್ ಆಗಿತ್ತು, ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದರೆ ಇಲ್ಲಿ ಸೀರೆಗಳಿದ್ವು. ಹಾಗೆ ಇಲ್ಲಿ ಬಟ್ಟೆಯನ್ನು ಒಗೆಯದೆ ಕಲೆಯನ್ನು ತೆಗಿಬಹುದು ಅಂತೆ, ಅದನ್ನು ಕೂಡ ಇಲ್ಲಿ ಇಟ್ಟಿದ್ರು. ಹಾಗೆ ಇಲ್ಲಿ ಮುಂದೆ ಇಲ್ಲಿ ಡೆಕೋರೇಷನ್ಸ್ ಎಲ್ಲ ನೋಡಬಹುದು ನೀವು. ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ತುಂಬ ರಶ್ ಇತ್ತು, ಆ ರಶ್ಶಿನಲ್ಲೂ ಕೂಡ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ ಚಾನಲ್ಗೋಸ್ಕರ ಅಂತ ಅಂದ್ಬಿಟ್ಟು. ಹಾಗೆ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಇಲ್ಲಿ ನೀವು ಜಾನುವಾರುಗಳ ಪಾರ್ಟ್ಸ್ಗಳನ್ನು ನೋಡಬಹುದು. ಹಾಗೆ ಇಲ್ಲಿ ಮುಂದೆ ತೋರಿಸ್ತೀನಿ ನಿಮಗೆ. ಎರಡು ತಲೆಯ ಕರು ಅಂತ ಬರೆದಿದ್ದಾರೆ, ನೋಡಬಹುದು ನೀವು. ಇಲ್ಲಿ ನೋಡಿ, ಎರಡು ತಲೆಯ ಕರು ಅಂತ ಇದು. ಎರಡು ತಲೆ ಇದೆ ಒಂದೇ ಕರುವಿಗೆ.
ಹಾಗೆ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಪುಷ್ಪ ಕೃಷಿಯನ್ನು ನೋಡಬಹುದು. ಎಷ್ಟೊಂದು ವಿಧದಲ್ಲಿ ಹೂಗಳಿವೆ, ನಮಗೆ ಎಷ್ಟೊಂದು ಹೂಗಳೇ ಗೊತ್ತಿಲ್ಲ. ಇಲ್ಲಿ ನೋಡಬಹುದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇಲ್ಲಿ ಇಲ್ಲಿ ಒಳಗಡೆ ಹೋದರೂ ಕೂಡ ಇಲ್ಲಿ ತುಂಬ ಚೆನ್ನಾಗಿತ್ತು. ಎಲ್ಲ ಡೆಕೋರೇಷನ್ಸ್ ಆಗಲಿ, ಎಲ್ಲ ಹೂಗಳ ಗಿಡಗಳಾಗಲಿ ಎಷ್ಟೊಂದು ಹಚ್ಚಿ ಇಟ್ಟಿದ್ರು ಇಲ್ಲಿ, ತುಂಬ ಚೆನ್ನಾಗಿತ್ತು ಇಲ್ಲಿ. ಹಾಗೆ ನಿಮಗೆ ಈ ವಿಡಿಯೋದಲ್ಲಿ ಯಾವ ಪಾರ್ಟನ್ನು ತುಂಬ ಇಷ್ಟ ಆಗಿದೆ ಅಂತ ಕೂಡ ನೀವು ಕಮೆಂಟ್ ಮಾಡಬಹುದು. ಹಾಗೆ ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಕೆಂಪು ಕರ್ಬೂಜ ಇರುತ್ತೆ ಅಲ್ವಾ, ಅದರಲ್ಲಿ ಕೂಡ ಎಷ್ಟೊಂದು ಮಹಾಪುರುಷರ ಅಂದರೆ ಮಹಾಪುರುಷರ ಮುಖಗಳನ್ನು ಡ್ರಾಯಿಂಗ್ ಮಾಡಿದ್ದಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ ಇಲ್ಲಿ ಎಲ್ಲ ತೆಗಿತಾ ಇದ್ದಾರೆ. ನಾವು ಹೆಚ್ಚು ಜಾನುವಾರುಗಳನ್ನು ನೋಡೋದಕ್ಕಾಗಲಿಲ್ಲ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.